కళ్ళ అవుదు నేను కళ్ళ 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 మా కళ్ళారి పర్కను ఆదరే ఏడి అంటే వడివక కళ్ళ నానల్లో ಕಲೆ ಸಂಸ್ಕೃತಿ ತುಂಬಿರುವ ಈ ಸುಂದರ ನಾಡಿನಲ್ಲಿ ಹುಟ್ಟಿ ಭವ್ಯ ಭಾರತದ ಕನ್ನಡಿಗರು ಈ ಕರ್ನಾಟಕದಲ್ಲಿ ಬೆಳೆದು ಎಲ್ಲೋ ಉದ್ಯೋಗ ಕಲಿತು ಮೋಸ ವಂಚನೆ ಮಾಡಿ ದುಡ್ಡು ಗಳಿಸುವುದೇ ದೊಡ್ಡ ಒಂದು ತಿಳಿದು ಅದೇ ಸಾಧನೆ ಆದಿಯಲ್ಲಿ ಬಂದಿರುವ ಕಳ್ಳನ ರೂಪದಲ್ಲೇ ಇಷ್ಟು ದಿನಗಳವರೆಗೆ ಅನಾಥನಿಗೆ ಹಲೆದಾಡಿ ಸತ್ತವನ ತುಳಿದು ಆ ಸತ್ತವನ ಬಳದಬ್ಬಿಸಿ ಕರ್ಮವನ್ನು ಸಮ್ಮರಿಸಿ ಅವರ್ಮಕ್ಕೆ ಜೀವ ತುಂಬಿ ಕೊಲೆ ಸೂಲಿಗೆ ಅನ್ಯಾಯ ಅತ್ಯಾಚಾರಗಳೇ ನನ್ನ ಬಾಲ್ಯದ ಕಸುಬೆಂದು ತಿಳಿದು ಇಲ್ಲಿವರೆಗೂ ನನ್ನ ಜೀವನವನ್ನು ಮುನ್ನುಗಿಸಿ ಬಿಟ್ಟೆ ಹಾಗಾದರೆ ನಾನು ಯಾರು ನನ್ನ ಬ್ಯಾಕ್ಗ್ರೌಂಡ್ ಏನು ಇಲ್ಲಿಗೇಕೆ ಬಂದೆ ಇದು ಯಾರಿಗೆ ಗೊತ್ತಾಗಿಂದ ಹುಡುಕಬೇಕು ಇಪ್ಪತ್ತೈದು ವರ್ಷಗಳ ಹಿಂದೆ ಈ ಎಪ್ಪತ್ತೆ ರಾಸ್ತಿಗಾಗಿ ನನ್ನ ತಂದೆಯ ಕೈ ಮುರಿದು ಸ್ಟಾಂಪಿಗೆ ಸಹಿ ಮಾಡಿಸಿಕೊಂಡು ಮತ್ತೆ ಇವರನ್ನು ಜೀವಂತ ಉಳಿಸಬಾರದೆಂದು ನನಗೆ ಮತ್ತು ನನ್ನ ತಂದೆಗೆ ಸಾಕಷ್ಟು ಛಿದ್ರ ಕೊಟ್ಟು ಆ ಗಂಗಾ ನದಿಯಲ್ಲಿ ಎಸಿದು ಗೈಗೈಸಿ ನಕ್ಕರಿಸದ ದಬ್ಬ ಮಾಡಿದ ಆ ಕೆಟ್ಟ ಸೂಳ ಮಕ್ಕಳು ಅವರ ರುಂಡವನ್ನು కత్మ లేక కలసూ ఈ భార్గవన ప్రతికారద సేడు భార్గవ ಯಾರು ಈ ಯಾರು ನನ್ನನ್ನು ತಡೆದು ನಿಲ್ಲಿಸಿದವರು ನಾನು ಯಾರಾದರೂ ಕೈಯಲ್ಲಿ ಕಂಡ ಹಿಡಿದುಕೊಂಡು ರೊಚ್ಚಿಗೆ ಅನ್ಯಾಯವಾಗಿ ಅನ್ಯಾಯವಾಗಿ ನನ್ನ ತಂಡನ ಕೊಲೆಗಾಯದವರ ಸುರಾರಿದ ರಕ್ತ ಕುಟಿತು ರೊಚ್ಚಿಗೆ ಕೊಚ್ಚ ಸೇಡಿಗೆ ಸೇಡು ತೀರಿಸಿಕೊಳ್ಳಲು ಮತ್ತೆ ಸಾವನ್ನು ಗೆಲ್ಲಿಸಿ ಆ ದೇವರಿಗೆ ಭೂಮಿ ಕಳಿಸಿದ್ದಾನೆ ಸ್ವಲ್ಪ ತಾಳ್ಮೆ ತಂದುಕೋ ಹೋಗು ನ್ಯಾಯಕ್ಕಾಗಿ ಹೋರಾಡು ಸತ್ಯಕ್ಕಾಗಿ ತಲೆಬಾಗೋ ನಿನ್ನ ಕಣ್ಣೆದರಿಗೆ ಕೆಟ್ಟ ಕಣ್ಣು ಕೃತ್ಯ ಕಂಡರೆ ಅದನ್ನ ಸುತ್ತು ಹಾಕು ಪಾಪಕ್ಕೆ ಬೆಲೆ ಕೊಡದ ಪುಣ್ಯಕ್ಕೆ ಕಾರಕಕ್ಕೆ ಯಾಕೋ ಆಗ ನಿನ್ನ ಹೆತ್ತಪ್ಪುನ ಆತ್ಮಕ್ಕೆ ಶಾಂತಿ ಸಿಗುತ್ತಿದೆ ಇದರಿಂದ ಸಮಾಜದಿಂದ ನಿನಗೆ ಜಯ ಸಿಗುತ್ತದೆ ಜಯ ಸಿಗುತ್ತದೆ ಹೌದು ಸೇಡಿಗೆ ಪ್ರತಿ ಸೇಡು ತೀರಿಸಿಕೊಳ್ಳಬೇಕಾದರೆ ಈ ಕಳ್ಳ ದಂಧೆಯನ್ನು ಕಣ್ಮರೆಯಾಗಿಸಿ ಕಣ್ಣೀರಿನಲ್ಲಿ ಕೈ ತೊಳೆಯುವಂತ ಸತ್ತವಂತರ ನನ್ನ ರಕ್ಷಣೆ ಮಾಡಲೇಬೇಕು ಮೊದಲು ನನ್ನ ಬಂಧು ಬಳಗ ಎಲ್ಲಿದ್ದಾರೆ ಯಾವಕಿಕೊಂಡಿದ್ದಾರೆ ಮೊದಲು ಅವರನ್ನು ಕಂಡು ನಂತರ ನನ್ನ ಮನತನಕ್ಕೆ ದಕ್ಕ ತಂದ ನಂತರ ನನ್ನ ಮನತನಕ್ಕೆ ತಕ್ಕ ತಂದ ತನಿಖರ ಸೊಕ್ಕ ನಡಗಿಸಿ ಅವರ ಮರಣ ಮೃದಂಗ ಬಾರಿಸು